ಬಂದಿತ್ತು ನೌಕರಿ.
ಅಪ್ಪ ಶಶಿಧರ, ಈ ಬಡವನ ಮನೆಗೆ ಆ ದೇವರು ನಮಗೆ ನೌಕರಿ ಕೊಟ್ಟನೆ.
ಹೌದಪ್ಪ.
ನಿನಗೆ ನೌಕರಿ ಸಿಕ್ಕಿತೆ?
ಹೌದಪ್ಪ, ನೋಡಿಲ್ಲಿ ನಾಳೆ ಜಾಯಿನ್ ಆಗಿ ಕೋರ್ಟಲ್ಲಿ ವಾದ ಮಂಡಿಸಬೇಕಂತ ಆರ್ಡರ್ ಬಂದಿದೆ ನೋಡಲಿ.
ಆ ಭಾಗ್ಯಲಕ್ಷ್ಮಿ ನನ್ನಂತ ಬಡವನ ಮನೆಗೆ ಕಾಲಿಟ್ಟಿದ್ದಾಳೆ.
ಅಪ್ಪ, ನನಗಂತೂ ಎಲ್ಲಿಲ್ಲದ ಸಂತೋಷವಾಗುತ್ತಿದೆ ಅಪ್ಪ, ಸಂತೋಷವಾಗುತ್ತಿದೆ ಅಪ್ಪ. ಈ ಸಮಯದಲ್ಲಿ ನನ್ನ ತಂಗಿ ಇದ್ದಿದ್ದರೆ ಅದೆಷ್ಟು ಕಷ್ಟ, ತುಂಬಾ ನಕ್ಕು ನಲಿದಾಡುತ್ತಿದ್ದಳಪ್ಪ. ನನ್ನ ತಂಗಿಯನ್ನು ಹೊರಗೆ ನೂಕಿ ಬಿಟ್ಟೆ.
ಮಗು ಶಶಿಧರ, ಇಂಥ ಸಂತೋಷ ಸಮಯದಲ್ಲಿ ದರಿದ್ರ ಕ್ರಮಕವನ್ನು ಇಲ್ಲಿ ದರಿದ್ರ ಮಾತನ್ನು ಎತ್ತಿ ಬಿಡಪ್ಪ ನನ್ನ ಮುಂದೆ. ಅವಳು ನಮ್ಮ ಪಾಲಿಗೆ ಎಂದೋ ಸತ್ತು ಹೋಗಿದ್ದಾಳೆ ಮಗು, ಸತ್ತು ಹೋಗಿದ್ದಾಳೆ. ಅವಳಿಗೆ ಇಲ್ಲಿಂದ ನೆಲೆಸಿ ಬಿಡಪ್ಪ, ನಡಿ ಹೋಗೋಣ ನಡಿ.
ಇರಲಿ ನಡಿಯಪ್ಪ, ನೀನ್ ಮನ್ಸಿಗೆ ಹಚ್ಚೋಬೇಡ, ನಡಿ ಹೋಗೋಣ. ಇವತ್ತೊಂದು ರಾತ್ರಿ ಇಲ್ಲೇ ಎಲ್ಲ ಸಮಯ ಕಳೆಯೋಣ, ನಾಳೆ ನೋಡಿದ್ರಾಯ್ತು.
ದೇವ ಮಂದಿ
ನೀಡಿರಿ, ದಾನ ಮಾಡಿರಿ, ದೀಕ್ಷಾ ನೀಡಿರಿ.
ಅಯ್ಯೋ ಅಯ್ಯೋ ದೇವರೇ, ನಿನ್ನನ್ನು ನಂಬಿ ಧ್ಯಾನಿಸಿದ್ದಕ್ಕೆ ಎಂಥ ಆಶೀರ್ವಾದವೇ ಕರುಣಿಸಿದೆ ತಂದೆ, ಎಂಥ ಆಶೀರ್ವಾದ.
ಹಸಿವಿನ ತಾಪ ತಾಳದೆಯೊಂದು, ಹಸುವಿನ ತಾಪ ತಾಳದೆಯೊಂದು, ಮನವು ಬೇಡಿತು ಭಿಕ್ಷೆಯಲ್ಲ.
ದಿನಾಲು ಸಾವಿರಾರು ಜನರಿಗೆ ದಾನ ಧರ್ಮ ಮಾಡಿದ ಕೈಗಳು
ಹಸುವಿನ ತಾಪ ತಾಳದೆಯೊಂದು, ಹಸುವಿನ ತಾಪ ತಾಳದೆಯೊಂದು, ಮನವು ಬೇಡಿತು ಭಿಕ್ಷೆಯಲ್ಲ ನೀಡಿರಿ, ಉಳಿಸಿರಿ, ನೀಡಿರಿ, ಉಳಿಸಿರಿ, ದಾನ ಮಾಡಿರಿ.
ಇಂದು ಅನ್ಯರ ಎದುರಿಗೆ ಭಿಕ್ಷೆ ಬೇಡುವಂತಾಯಿತಲ್ಲಪ್ಪ.
ಏ ಮುದಿಯ, ಭಿಕ್ಷೆ ಬಡ ಕೂತಿದೀಯಾ?
ಎಲೇ ಮುದುಕ, ಮತ್ತೆ ಬಂದಿಯೇನೋ ಪಾಪಿ, ಮತ್ತೆ ಅವತಾರ ಸ್ಥಳ ಮಾಡಲು ಬಂದಿಯೋ ನೀಚ. ನನ್ನ ಮನೆಯ ದಿಕ್ಕನ್ನೇ ಬದಲಾಯಿಸಿ ಬಿಟ್ಟೆಲೋ ಪಾಪಿ.
ಏ ಮುದಿಯ, ನಿನ್ನ ಹೊಲಸು ಕೈಗಳಿಂದ ನನ್ನ ಶರ್ಟನ್ನು ಮುಟ್ಟಬೇಡ. ನಿನ್ನ ಸರ್ವ ಆಸ್ತಿಯನ್ನು ಕಳ್ಕೊಂಡರೋ ನಿನ್ನ ಸೊಕ್ಕು ಇನ್ನೂ ಬರೋದಿಲ್ಲ. ನಿಮ್ಮ ವಂಶ ಜನ್ಮ ಜನ್ಮಾಂತರಿಂದ ನರಳಿ ಸಾಯಬೇಕು. ಅಂದಾಗಲೇ ವಿಷದ ನನಗೆ ನೆಮ್ಮದಿ.
ಗಟ್ಟಿ ಮಾಡಿಕೋ ಹೃದಯ ಕಲ್ಲು ಬಂಡೆಯ ಹಾಗೆ, ಗಟ್ಟಿ ಮಾಡಿಕೋ ಹೃದಯ ಕಲ್ಲಿನ ಕಡುಗಲು.
ಇನ್ನೇನು ಸಾಧಿಸಬೇಕಾಗಿದೆ ಅಪ್ಪ, ಇನ್ನೇನು ಸಾಧಿಸಬೇಕಾಗಿದೆ? ನನ್ನ ಅಂತ್ಯಕಾಲದ
ಕಲ್ಲು ಬಂಡೆ.
ನಾನು ಕಟ್ಟಿದ ಕನಸು ನನಸಾಯಿತು. ನನ್ನೆಲ್ಲ ಆಸೆ ಈಡೇರಿಸಿಕೊಂಡಂತೆ ಬಾಂಬೆಗೆ ಹೋಗಿ ದೊಡ್ಡ ಬಿಸ್ನೆಸ್ ಮಾಡಿಕೊಂಡು ನೆಮ್ಮದಿಯಿಂದಿದ್ದರಾಯಿತು. ಆಯಿತು, ನಾನು ಬಾಂಬೆಗೆ ಹೊರಡುವೆ. ಯಾರು ಯಾರು? ಮನೋಹರ, ಏನು ನಿನ್ನ ಕೈಯಲ್ಲಿ ರಿವಾಲ್ವರ್?
ನೀನು ತಿಳಿದುಕೊಂಡ ಹಾಗೆ ಈ ಮಧುಚಂದ್ರ ಇನ್ನೂ ಸತ್ತಿಲ್ಲ ವಿಷಧರ. ಸುಳ್ಳನ್ನು ಸಾಯಿಸಿ ಸತ್ಯದ ಹೊಂಬೆಳಕನ್ನು ಹರಿಸಲು ಮತ್ತೆ ಮರಳಿ ಬಂದಿದ್ದಾನೆ ಈ ಮಧುಚಂದ್ರ. ರಾಸ್ಕಲ್, ಆಸ್ತಿಯಗೋಸ್ಕರ ಕಪಟ ನಾಟಕವನ್ನಾಡಿ ನಾನೇ ಕುಬೇರನಾಗಬೇಕೆಂಬ ನೀ ಕಟ್ಟಿದ ಕನಸು, ತಿರುಕನ ಕನಸು, ನನ್ನ ಮನೆಯನ್ನೇ ಸರ್ವನಾಶ ಮಾಡಿದೆಯಲ್ಲ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನಿನ್ನನ್ನು ಬಗ್ಗು ಬಡಿಯಲು ಬಂದ ನಿನ್ನ ಪಾಲಿನ ಯಮಕಳ ನಾನು.
ಸುಳ್ಳು ಸುಳ್ಳು.
ಏ ಪಾಪಿ, ಎಲ್ಲೋ ಪಾಪಿ, ಧೈರ್ಯವಿದ್ದರೆ ನನ್ನ ಮುಂದೆ ಬಂದು ಗುಂಡು ಹಾರಿಸಬೇಕಾಗಿತ್ತು. ರಣ ಎಳೆಯಂತ ಹಿಂದೆ ಬಂದು ಗುಂಡು ಹಾರಿಸಿದೆಯಾ? ಕ್ಷಮಿಸುವರಾರ.
ಎಲೆ ನರದಮ, ನಿನ್ನಂತ ಮನಿ ಮುರುಕರು ಈ ಭೂಮಿ ಮೇಲೆ ಬದುಕಬಾರದು. ನಿನ್ನ ಪಾಪದ ಕೊಡ ತುಂಬಿ ತುಳುಕಿದಾಗ ನನ್ನ ಗುಂಡೇಟಿಗೆ ನೀನು ಬಲಿಯಾಗಬೇಕಾಗಿತ್ತು. ಮತ್ತಿನ ತನ್ನ ಹೆಂಡತಿ ನನ್ನ ತಮ್ಮನ ನಮ್ಮ ಮನೆಯಿಂದ ಹೊರಗೆ ಹಾಕಿಸಿ ಮಿತ್ರದಾಯಿ ನಿನ್ನನ್ನು ಕೊಂದ ಮೇಲೆ ನನಗೆ ಸಂತೋಷವಾಯಿತು.
ಹೇ ಶಿವಲಿಂಗೇಶ್ವರ, ದುಷ್ಟರ ಸಂಹಾರವಾಗಿ ಶಿಷ್ಟರ ರಕ್ಷಣೆಯಾಯಿತು. ಮತ್ತೆ ಆ ಭಗವಂತ ಶಿವಲಿಂಗೇಶ್ವರ ಈ ಧನರಾಜನ ಕುಟುಂಬಕ್ಕೆ ಸರ್ವ ಸಂಪತ್ತು ಆಸ್ತಿಯನ್ನು ಕೊಟ್ಟು ಮತ್ತೆ ನಮ್ಮನ್ನು ದಯಪಾಲಿಸಿದಲ್ಲ. ಅಪ್ಪ, ಈ ರೂಪಾಳನ್ನು ನಾನು ರಕ್ಷಿಸಲು ಬಂದೆ. ಆದರೆ ಕುಟಿಲಕಾರ ಸ್ಥಾನದಿಂದ ರೂಪಾಳನ್ನು ವಿಷಧರ ಕೊಲೆ ಮಾಡಿಬಿಟ್ಟ. ರೂಪಾಳನ್ನು ಬದುಕಿಸಿಕೊಳ್ಳಲಾಗಲಿಲ್ಲ. ಇವರಿಬ್ಬರ ಸಂಹಾರವಾಯಿತು. ಒಳ್ಳೆಯದೇ ಆಯಿತು ಅಪ್ಪ, ಒಳ್ಳೆಯದಾಯಿತು ಅಣ್ಣ.
ಹೇಳ್ತೇನೆ, ಸತ್ಯನ ಬಿಟ್ಟು ಯಾವುದು ಹೇಳೋದಿಲ್ಲ.
Your honour, ನಿನ್ನೆ ನಡೆದ ರೂಪ ಹಾಗೂ ವಿಷಯದರ ಕೊಲೆಯ ಬಗ್ಗೆ ಆರೋಪಿ ಮನೋಹರನ್ನು ವಿಚಾರಣೆ ಮಾಡಲು ಪರ್ಮಿಷನ್ ಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Permission granted.
Mister Manohar, ಈ ಕೊಲೆ ನಿನ್ನೆ ಎಷ್ಟು ಗಂಟೆಗೆ ಮಾಡಿದ್ದೀರಿ?
ಸುಮಾರು 12:45 ಗಂಟೆಗೆ.
ನೀವು ವಿಷಯದನ್ನು ಕೊಲೆ ಮಾಡುವಾಗ ಅಲ್ಲಿ ಯಾರಿದ್ದರು?
ಸಬ್ ಇನ್ಸ್ಪೆಕ್ಟರ್ ಮಧುಚಂದ್ರ ಸಾಹೇಬರು ಅಲ್ಲೇ ಇದ್ದರು.
ಹಾಗಾದ್ರೆ ಇವರ ಆನರ್, ಇನ್ಸ್ಪೆಕ್ಟರ್ ಮಧುಚಂದ್ರ ಕೆಲವು ಪ್ರಶ್ನೆಗಳು ಕೇಳಬೇಕಾಗಿದೆ. ಅವರನ್ನು ಕಟಕಟೆಗೆ ಪ್ರೊಡ್ಯೂಸ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Permission granted.
ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೇನು ಹೇಳುವಂತ ಪ್ರಮಾಣ ಮಾಡಿ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೇನು ಹೇಳುವುದಿಲ್ಲ.
ಇನ್ಸ್ಪೆಕ್ಟರ್ ಮಧುಚಂದ್ರ, ಆರೋಪಿ ಮನೋಹರ್ ಹೇಳಿದಂತೆ ಕೊಲೆಯಾದ ಸಮಯದಲ್ಲಿ ನೀವು ಅಲ್ಲಿ ಇದ್ದಿದ್ದರೆ?
ಹೌದು, ನಾನು ಧಾವಿಸಿ ಬರುವಷ್ಟರಲ್ಲಿ ರೂಪಾ, ಆ ಸೋಮಶೇಖರ್ ಅವರ ಮಗಳಾಗಿರುವಂತ ರೂಪಾ ವಿಷಧರನನ್ನು ಕೊಲ್ಲುತ್ತಾಳೆ ಎನ್ನುವ ಸುಳಿವು ನನಗೂ ಮೊದಲೇ ಗೊತ್ತಿತ್ತು. ಆವಾಗ ನಾನು ಅಲ್ಲಿ ಧಾವಿಸಿ ರೂಪಾಳನ್ನು ರಕ್ಷಿಸಬೇಕೆಂದು ಬಂದೆ. ಅಷ್ಟರಲ್ಲಿ ಆ ವಿಷಧರ ರೂಪಾಳನ್ನು ಸೂಟ್ ಮಾಡಿಯೇ ಬಿಟ್ಟ.
ತಾವು ಅಲ್ಲಿದ್ದರೂ ರೂಪಾಳನ್ನು ಏಕೆ ಕಾಪಾಡಲಿಲ್ಲ?
ಹೌದು, ರೂಪಾಳನ್ನು ನಾನು ಕಾಪಾಡುವಷ್ಟರಲ್ಲಿ ಆ ವಿಷಧರ ಅವಳನ್ನು ಸೂಟ್ ಮಾಡಿಯೇ ಬಿಟ್ಟಿದ್ದ.
ಓಹೋ, ತಾವಿನ್ನು ಹೋಗ್ಬೋದು. ಮಿಸ್ಟರ್ ಮನೋಹರ್, ವಿಷಧರನ್ನು ಏಕೆ ಕೊಲೆ ಮಾಡಿದ್ರಿ?
ಇಡೀ ನಮ್ಮ ಮನೆಯ ಸರ್ವನಾಶ ಮಾಡಿದ ಪಾಪಿಗೆ ನಾನು ಗುಂಡಾಕಿ ಕೊಲ್ಲಬೇಕಾಗಿತ್ತು.
Your honour, ಒಬ್ಬ ದೇಶದ್ರೋಹಿ ಕೊಲೆ ಈ ಮನೋಹರ್ ಮಾಡಿದ್ದು ಸತ್ಯವಾಗಿರುತ್ತದೆ. ಅದಕ್ಕಾಗಿ ಇವಳು ಒಬ್ಬ ಇನ್ಸ್ಪೆಕ್ಟರ್ ಅವರ ಹತ್ತಿರ ಇದ್ದರೂ ಕೂಡ ಕಾನೂನು ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ. ಈ ಮನೋಹರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಶಶಿಧರ್ ಅವರ ವಾದ ವಿವಾದವನ್ನು ಮಂಡಿಸಿದಾಗ ಮನೋಹರು ಕಾನೂನು ಉಲ್ಲಂಘನೆ ಮಾಡಿಕ್ಕಾಗಿ ಮನೋಹರರಿಗೆ 300 ಸೆಕ್ಷನ್ 302ರ ಪ್ರಕಾರ ಅವರಿಗೆ 2 ವರ್ಷ ಕಾರಾಗೃಹ ಶಿಕ್ಷೆ ವಿಧಿಸಲಾಗಿದೆ.
ದೇವ ಭಗವಂತನೇ, ಶಿಷ್ಟರ ರಕ್ಷಣೆ ಆಯಿತು, ಒಳ್ಳೆಯದಕ್ಕೆ ನ್ಯಾಯ ಸಿಕ್ಕಿತು. ನನ್ನ ಮಗ ಇಂದು ಜೈಲಿನಿಂದ ಬಿಡುಗಡೆಯಾಗ ಬಂದು ಬರುತ್ತಿದ್ದಾನೆ. ಏ ಶಿವಲಿಂಗೇಶ್ವರ, ನನ್ನ ಕುಟುಂಬವನ್ನ ಕಾಪಾಡಪ್ಪ ತಂದೆ. ನಾವೆಲ್ಲರೂ ಪ್ರಾರ್ಥನೆ ಸಲ್ಲಿಸೋಣ ಬನ್ನಿ ಎಲ್ಲರೂ ಸೇರಿ.
ಜಯ ಜಯ ಗುರು ಹರ ಕರುಣೆ ಸಾಗರ, ಜಯ ಜಯ ಗುರು ಹರ ಕರುಣೆ ಸಾಗರ, ಜಗದೋದಾರ ಭಯಂಕರ ಮನೋಹರ, ಬಾಲಚಂದ್ರಧರ ಭೀಮಾ ವಸುಧರ, ಈಶ ಪೃಥಿವೀಣ ಭವಭಯಹಾರ, ಪುಟ್ಟರಾಜ ಗುರು ಹರ, ಜಯ ಜಯ ಗುರು ಹರ, ಜಯ ಜಯ ಗುರು.